ಓಂ ಸಮರ್ಥ ಸದ್ಗುರು ಶ್ರೀ ಸಾಯಿನಾಥಾಯ ನಮಃ. ಶ್ರೀ ಸಾಯಿಲೀಲಾಮೃತ ಅಧ್ಯಾಯ ಇಪ್ಪತ್ತಾರು. ಮಂದಿರಲೀಲೆ. ಶಿರಡಿಯಲ್ಲಿ ಶ್ರೀ ಸಾಯಿನಾಥರ ಭೌತಿಕ ರೂಪ ಮರೆಯಾದ ಅನಂತರ ದೇಶದೆಲ್ಲೆಡೆ ಅವರ ಪ್ರತಿರೂಪವಾಗಿ ಮಂದಿರಗಳನ್ನು ಏರ್ಪಡಿಸಿಕೊಳ್ಳುತ್ತಿರುವರು. ದೇಶದೊಳು ಎಷ್ಟು ಮಂದಿರಗಳು ಏರ್ಪಟ್ಟರೂ ಎಲ್ಲದಕ್ಕೂ ಹಿಂದೆ ಶ್ರೀ ಸಾಯಿನಾಥರ ಪ್ರೇರಣೆ, ಪ್ರೋತ್ಸಾಹ ಪ್ರಸ್ಫುಟವಾಗಿ ಕಾಣುತ್ತಲಿವೆ. ಜೀವಿ ಶರೀರವನ್ನು ತ್ಯಜಿಸುವ ಮುನ್ನವೇ ಬೇರೊಂದು ಆಧಾರವನ್ನು ಏರ್ಪಡಿಸಿಕೊಳ್ಳುವರೆಂದು ಹೇಳುವರು. ಅಂತೆಯೇ ಆ ಮಂದಿರಲೀಲೆಗಳೇ ಶ್ರೀ ಶ್ರೀ ಬಾಬಾ ತಮ್ಮ ಮಹಾಸಮಾಧಿಯ ಸಮಾಧಿಗೆ ಪೂರ್ವದಲ್ಲಿಯೇ ಅಂಕುರಾರ್ಪಣೆಗೈದಿರುವರು. ನಮಗೆ ಇಂದು ಮಂದಿರ ನಿರ್ಮಿಸಿಕೊಳ್ಳಬೇಕೆಂಬ ಪ್ರೇರಣೆಯಾದಾಗ ನಾವು ಅವಲಂಬಿಸಬೇಕಾದ ಉತ್ತಮ ವಿಧಾನವನ್ನು ಈ ಲೀಲೆಗಳು ಸೂಚಿಸುತ್ತವೆ. ಶ್ರೀ ಸಾಯಿ ಮಂದಿರವನ್ನು ಹೇಗೆ ಕಟ್ಟಿಸಿಕೋಬೇಕು? ಉಕ್ರೋಲ್ ನಿಂದ ಕೇಶವರಾವ್ ಎಂಬ ಭಕ್ತನು ಆಗಾಗ ಶಿರಡಿಗೆ ಭೇಟಿ ನೀಡುತ್ತಿದ್ದನು. ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಬಾಬಾ ಒಮ್ಮೆ ಅವನ ಬಳಿಯಿದ್ದ ತಮ್ಮ ಚಿತ್ರಪಟವನ್ನು ಸ್ಪರ್ಶಿಸಿ ಅವನಿಗಿತ್ತು, ಇದಕ್ಕೆ ಅಲ್ಲಿ ಮಂದಿರವನ್ನು ಕಟ್ಟಿಸು, ನಿನಗೆ ಅದೇ ಶಿರಡಿ ಎಂದರು. ಮಂದಿರ ನಿರ್ಮಿಸಿದ ಅನಂತರ ಅವನು ಮತ್ತೆ ಶಿರಡಿಗೆ ಭೇಟಿಯಾಗಿದ್ದಾಗ ಭೇಟಿಯಿತ್ತಾಗ ನನ್ನನ್ನು ಅಲ್ಲಿ ಅಗಲಿ ನೀನು ಯಾಕೆ ಬಂದೆ ಎಂದು ಬಾಬಾ ಗರ್ಜಿಸಿದರು. ನೀವು ಅಲ್ಲಿಯೂ ಇರುವಿರೆಂದು ನಮಗೆ ತಿಳಿಯಬೇಕಲ್ಲವಾ ಎಂದನು ಕೇಶವ್. ಶ್ರೀ ಸಾಯಿ ನಕ್ಕು ಸರಿ ಸರಿ ಸರಿ, ಅಲ್ಲಾಹ್ ಮಾಲಿಕ್ ಎಂದ ಎಂದರು. ಅನಂತರ ಪ್ರತಿದಿನವೂ ರಾತ್ರಿಯ ಸಮಯದ ಸಮಯದಲ್ಲಿ ಶ್ರೀ ಸಾಯಿ ಆ ಮಂದಿರದ ಪ್ರಾಂಗಣದಲ್ಲಿ ಸಂಚರಿಸುತ್ತಿರುವೆಂತ ಅಲ್ಲಿಯ ಅಲ್ಲಿಯ ಜನಕ್ಕೆ ಅನುಭವವಾಗಲಾರಂಭಿಸಿತು. ಅನಂತರ ನಾರಾಯಣ್ ನಾರಾಯಣ್ ಪುರೋಹಿತ್ ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಮಂದಿರದ ಜೀರ್ಣೋದ್ಧಾರಕ್ಕಾಗಿ ಸಾಯಿ ಚರಿತ್ರೆಯ ಪಾರಾಯಣ ಮಾಡುತ್ತಿರಲು ನಾಲ್ಕನೆಯ ದಿನ ಶ್ರೀ ಬಾಬಾ ಅವನ ಸ್ವಪ್ನದಲ್ಲಿ ಕಂಡು, ನನ್ನ ಧುನಿಯಲ್ಲಿ ಧುನಿ ಇಲ್ಲದಿದ್ದರೆ ಇದು ಶಿರಡಿ ಹೇಗಾಯಿತು ಎಂದು ದೊಡ್ಡ ದನಿಯಲ್ಲಿ ಕೂಗಾಡುತ್ತಲೇ ಕಲ್ಲು ಎಸೆಯುತ್ತಿದ್ದರು. ಶೀಘ್ರದಲ್ಲಿಯೇ ನಿಧಿ ಸಂಗ್ರಹಣೆಯಾಯಿತು. ಮಂದಿರದ ಜೀರ್ಣೋದ್ಧಾರಗೈದು ಧುನಿ ಸ್ಥಾಪನೆಗೈದರು. ದತ್ತಭಕ್ತನಾದ ಬಾವು ಸಾಹೇಬ್ ತನ್ನ ಹದಿಮೂರನೆಯ ವಯಸ್ಸಿನಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತು ಶಿರಡಿಯ ಶಿರಡಿಯನ್ನು ದರ್ಶಿಸಿದಾಗಿನಿಂದಲೂ ಬಾಬಾರನ್ನು ಪ್ರಾರ್ಥಿಸುತ್ತಿದ್ದನು. ಪುಣೆ ನಗರದೊಳು ಶ್ರೀ ಬಾಬಾರ ಮಂದಿರವನ್ನು ಕಟ್ಟಲು ಬಯಸಿ ಅದಕ್ಕೆ ಸ್ಥಳವನ್ನು ನಿರ್ಣಯಿಸ ನಿರ್ಣಯಿಸಲೊಸಗಿ ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಪುಣೆಯೊಳು ಅರಣ್ಯ ಅರಣ್ಯೇಶ್ವರಾಲಯದಲ್ಲಿ ಶ್ರೀಗುರುಚರಿತ್ರೆಯ ಪಾರಾಯಣ ಮತ್ತು ನಾಮಜಪವನ್ನು ಮಾಡುತ್ತಿದ್ದನು. ಹತ್ತನೆಯ ದಿನ ಕನಸಿನಲ್ಲಿ ಬಾಬಾ ಕಂಡು, ನೀನು ಮನೆಗೆ ಹೋಗುವ ದಾರಿಯಲ್ಲಿ ನಿನ್ನ ಕಾಲು ಭೂಮಿಯಲ್ಲಿ ಎಲ್ಲಿ ಕುಸಿಯುವುದೋ ಅದುವೇ ಯೋಗ್ಯವಾದ ಸ್ಥಳ ಎಂದು ಹೇಳಿದರು. ಅವನು ಹೊರಟು ನಡೆಯುತ್ತಿರಲು ಒಂದೆಡೆ ಅವನ ಕಾಲು ಭೂಮಿಯೊಳು ಕುಸಿಯಿತು. ಅಲ್ಲೊಂದು ಮರದಡಿ ಧ್ಯಾನಕ್ಕೆ ಕೂರುತ್ತಿದ್ದಂತೆಯೇ ಅವನ ಮನೋನೇತ್ರಕ್ಕೆ ಮಂದಿರದ ನಮೂನೆಯ ದರ್ಶನವಾಯಿತು. ಅಲ್ಲೊಂದು ಕುಟೀರವನ್ನು ನಿರ್ಮಾಣ ಮಾಡಿ ಅದರೊಳು ಶ್ರೀ ಸಾಯಿನಾಥರ ಪಟವನ್ನು ಇರಿಸಿದ್ದ ಇರಿಸುತ್ತಿದ್ದಂತೆಯೇ ಆ ಇಡೀ ಪ್ರದೇಶವೇ ಸುವಾಸನೆಯಿಂದ ತುಂಬಿತು. ಹಂತ ಹಂತವಾಗಿ ಅಲ್ಲಿ ಚೇಳು ಹಾವುಗಳು ಆ ಪ್ರದೇಶದಿಂದ ಹೊರಟು ಹೋದವು. ನಾಲ್ಕನೆಯ ದಿನ ಅವನಿಗೆ ಕನಸಿನಲ್ಲಿ, ನಿನಗೆ ಆ ಸ್ಥಳದಲ್ಲಿ ಏನು ದೊರೆಯುವುದೋ ಅದನ್ನು ಅಲ್ಲಿಯೇ ಸ್ಥಾಪಿಸು ಎಂದು ಕೇಳಿಸಿತು. ಬುನಾದಿಗಾಗಿ ಭೂಮಿಯ ಅಗೆಯುತ್ತಿರಲು ಒಂದು ಮರದ ಪೆಟ್ಟಿಗೆಯಲ್ಲಿ ಒಂದು ಅಸ್ಥಿಪಂಜರವಿತ್ತು. ಅದರ ನಡುವಿನಲ್ಲಿ ಅದರ ನಡುವಿನಲ್ಲಿ ಕೌಪೀನವೂ ಕಾಷಾಯ ವಸ್ತ್ರವೂ ದೊರೆಯಿತು. ಆ ಆ ಮಾನವನ ಅಸ್ಥಿಪಂಜರವನ್ನು ನದಿಯಲ್ಲಿ ಬಿಡಲು ನಿಶ್ಚಯಿಸಿ ಗೋಣಿಚೀಲದಲ್ಲಿ ಕಟ್ಟಿ ಒಂದೆಡೆ ಇರಿಸಿದನು. ತಾನು ಕುಸು ಕುಸು ಹೊತ್ತಿನಲ್ಲಿಯೇ ಒಂದು ಹಾವು ಬಂದು ಆ ಗೋಣಿಚೀಲದ ಮೇಲೆ ಕುಳಿತು ಯಾರನ್ನೂ ಹತ್ತಿರ ಬಿಡಲಿಲ್ಲ. ಶ್ರೀ ಸಾಯಿ ಹೇಳಿದ್ದು ಇದರ ಬಗ್ಗೆಯೇ ಎಂಬುದು ತಿಳಿದುಕೊಂಡು ಅದನ್ನು ಅಲ್ಲಿಯೇ ಸ್ಥಾಪನೆ ಮಾಡಿ ಮಾಡುವೆ ಎಂದು ಹೇಳುತ್ತಿದ್ದಂತೆಯೇ ಆ ಹಾವು ಅಲ್ಲಿಂದ ನಿರ್ ಹೊರಟು ಹೋಯಿತು. ಶೀಘ್ರದಲ್ಲಿಯೇ ಶಿರಡಿಯಲ್ಲಿನ ಸಮಾಧಿ ಮಂದಿರಂತಹ ದೇವಸ್ಥಾನವೊಂದು ಅಲ್ಲಿ ನಿರ್ಮಾಣಗೊಂಡಿತು. ಶ್ರೀ ಸಾಯಿನಾಥರ ಭಕ್ತರಾದ ದಾಸಗಣು ಮಹಾರಾಜ್ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ವಿಗ್ರಹ ಪ್ರತಿಷ್ಠೆಗೈದರು. ನಿಜವಾಗಿಯೂ ಸಾಯಿನಾಥರ ಮಂದಿರವನ್ನು ನಿರ್ಮಿಸಲು ಬೇಕಾಗಿದ್ದ ಕ್ರಮವು ಇದುವೇ ಹೌದು. ವಿದ್ಯಾನಗರಲ್ಲಿ ನಾನು ಗ್ರಂಥಕರ್ತ ವಾಸ ವಾಸವಿರುವ ಮನೆಯಲ್ಲಿ ನಿರಂತರವೂ ಸತ್ಸಂಗ ಸತ್ಕಾಲ ಸತ್ಕಾಲಕ್ಷೇಪ ನಡೆಯಲು ಮತ್ತು ಶ್ರೀ ರಂಗಣ್ಣ ಬಾಬು, ಶ್ರೀ ಸಮರ್ಥ ನಾರಾಯಣ ಮಹಾರಾಜು, ಶ್ರೀ ಅವಧೂತ ವೆಂಕಯ್ಯ ಸ್ವಾಮಿಗಳ ಅಂತಹ ಮಹಾತ್ಮರು ಅಲ್ಲಿಗೆ ಸಾನ್ನಿಧ್ಯ ನೀಡದೆ ಆಗಮಿಸಿದ ಮಹತ್ತರವಾದ ಕಾರಣವೇ ಏನಾಗಿರಬಹುದು ಅಂತ ಆಲೋಚಿಸುತ್ತಿದ್ದನು. ಒಂದು ಬಾರಿ ಪಕ್ಕದ ಊರಿನಿಂದ ಕರೀಂ ಬಾಬಾ, ಶ್ರೀ ಮಸ್ತಾನ್ ರೆಡ್ಡಿ ಎಂಬ ಸಾಧು ಆಗಮಿಸಿ ಕಾ ಕಾಕತಾಳೀಯವೆಂಬಂತೆ ಈ ವಿಷಯವನ್ನು ಹೇಳಿದರು. ಸುಮಾರು ಒಂದು ದಶಾಬ್ದದ ಮುನ್ನೆ ಅವಧೂತರಾದ ಒಬ್ಬ ಮುಸಲ್ಮಾನ ಮಹಾತ್ಮನ ಗೂಡರಿನಿಂದ ನಡೆದು ಸಾಗುತ್ತಾ ದಾರಿಯಲ್ಲಿ ಈಗ ಆ ಮನೆ ಇರುವ ಸ್ಥಳದಲ್ಲಿ ಯಾವಾಗಲೂ ಸ್ವಲ್ಪ ಹೊತ್ತು ಕುಳಿತುಕೊಳ್ಳು ಕುಳಿತುಕೊಳ್ಳ ಹೋಗುತ್ತಿದ್ದರಂತೆ. ಎಲ್ಲಿ ಆತ್ಮಜ್ಞಾನಿ ಸ್ವಲ್ಪ ಹೊತ್ತಾದರೂ ಕುಳಿತುಕೊಳ್ಳುವನೋ ಆ ಪ್ರದೇಶವು ಪರಮ ಪವಿತ್ರವಾಗುವುದೆಂದು ಶಾಸ್ತ್ರ ಹೇಳುವುದು. ಆದ್ದರಿಂದಲೇ ಇರಬಹುದು, ಶ್ರೀ ರಂಗಣ್ಣಬಾಬುರೊಂದಿಗೆ ಅವರ ಇಷ್ಟದೈವವಾದ ಶ್ರೀ ಕೋದಂಡರಾಮನು ಅಲ್ಲಿ ಶ್ರೇಷ್ಠ ಮಂದಿರ ಆಶ್ರಮವು ನಿರ್ಮಾಣಗೊಳ್ಳುವುದೆಂದು ಅನೇಕ ಮಹಾತ್ಮರು ಬರುವರೆಂದು ಹೇಳಿದರು. ಶ್ರೀ ನಾರಾಯಣ ಮಹಾರಾಜರು ಅಂತೆಯೇ ಹೇಳಿ, ನೀನು ಅಂಗೀಕರಿಸಿದಲ್ಲಿ ಆ ಮಹಾ ಮಹಾತ್ಮ್ಯವು ಸುಲಭವಾಗಿ ನಡೆಯುವುದು ಎಂದರು. ನಾನು, ನಮಗೆ ಮಂದಿರವು ನಮ್ಮ ಮನೆಯಲ್ಲೇ ಇರುವುದು. ಇಲ್ಲಿ ಮಂದಿರ ನಿರ್ಮಾಣ ಆಗಬೇಕೆಂಬ ಶ್ರದ್ಧೆಯ ಇಲ್ಲಿನ ಜನಕ್ಕೆ ಜಾಗೃತವಾದಲ್ಲಿ ಜಾಗೃತವಾದಲ್ಲಿ ಅದನ್ನು ಸಾಯಿ ಸಂದೇಶವೆಂದು ತಿಳಿದು ಅಂತೆಯೇ ಮಾಡುವನು ಎಂದೆನು. ಆ ಮಾತಿನಂತೆಯೇ ಆಚರಿಸು ಎಂದರು ಸ್ವಾಮಿ. ಅಂತೆಯೇ ಕೆಲವು ತಿಂಗಳಲ್ಲೇ ತಿಂಗಳ ಅನಂತರ ಅಲ್ಲೊಂದು ಮಂದಿರ ನಿರ್ಮಿಸೆಂದು ಅದಕ್ಕೆ ಸ್ಥಳವನ್ನು ನೀಡುವೆಯೆಂದು ಕೆಲವು ಸ್ಥಾನಿಕ ಜನರು ಮುಂಚೆ ಬಂದರು ಮುಂದೆ ಬಂದರು. ಆಗೊ ಆಗೊಬ್ಬ ಸೋದರ ಶ್ರೀಶೈಲಕ್ಕೆ ಹೊರಟ ಹೊರಟಿರಲು ಯೋಗ್ಯವಾದ ಸ್ಥಳವನ್ನು ನಿರ್ಣಯಿಸರೆಂದು ಆ ಶ್ರೀ ಸ್ವಾಮಿ ಪೂರ್ಣಾನಂದರಿಗೆ ಪತ್ರ ಕಳುಹಿಸಿದವು ಕಳುಹಿಸಿದವು. ಆದರೆ ತಕ್ಷಣವೇ ನಿರ್ಣಯಿಸಬೇಕಾದ ಸಂದರ್ಭವಾದುದಾಗಿ ವಿದ್ಯಾನಗರ್ ಭಕ್ತವೃಂದದ ಮೂಲಕ ಸಂದೇಶ ನೀಡರೆಂದು ಶ್ರೀ ಸಾಯಿನಾಥರನ್ನು ಪ್ರಾರ್ಥಿಸಿದನು. ಅದು ಎಲ್ಲರೂ ಮುಕ್ತಕಂಠವಾಗಿ ಒಂದೇ ಸ್ಥಳವನ್ನು ನಿರ್ಣಯಿಸಿದರು. ಆ ಸ್ಥಳವಾದರೂ ಇದಕ್ಕೆ ಮುನ್ನೆ ಶ್ರೀ ರಂಗಣ್ಣ ಬಾಬು ಅವರು ತೋರಿಸಿ ತೋರಿದ ಸ್ಥಳವೇ ಆಗಿತ್ತು. ಮರುದಿನವೇ ಅದ ನಿರ್ ಅದೇ ನಿರ್ಣಯವನ್ನು ಶ್ರೀ ಪೂರ್ಣಾನಂದ ಸ್ವಾಮಿಗಳು ನಮಗೆ ನೀಡಿದರು. ತಕ್ಷಣವೇ ಮತ್ತೆ ಸ್ವಲ್ಪ ಸ್ಥಳವನ್ನು ಕೊಳ್ಳಬೇಕಾಗಿ ಬಂದು ಬೇಕಾಯಿತು. ನಮ್ಮ ಬಳಿ ಹಣವಿಲ್ಲವೆಂದು ಯೋಚಿಸುತ್ತಿರಲು ಸ್ಥಾನಿಕ ವರ್ತಕನಾದ ಚಿರಂಜೀವಿ ಚಂದ್ರಶೇಖರ್ ಬಂದು ನಮ್ಮೆಲ್ಲರ ನಮ್ಮ ನಮ್ಮೆಲ್ಲರೂ ಎಷ್ಟು ಬೇಡ ಅಂದರೂ ಕೇಳದೆ ಒಂದು ಸಾವಿರದ ಐನೂರು ರೂಗಳನ್ನು ಒಬ್ಬನಿಗೆ ಕೊಟ್ಟೆನು. ಬಾಬಾ ದಯದಿಂದ ಅವನು ಹಿಂದೆ ತಿರುಗಿ ಹಿಂದಿರುಗಿಸಿದಲ್ಲಿ ಅದನ್ನು ಬಾಬಾರಿಗೆ ನೀಡಬೇಕೆಂದುಕೊಂಡೆನು ಎಂದನು. ಮರುದಿನ ಬೆಳಿಗ್ಗೆಯೇ ಆ ವ್ಯಕ್ತಿ ಚಂದ್ರಶೇಖರಿಗೆ ನೀಡಬೇಕಾದ ಹಣವನ್ನು ಹಿಂದಿರುಗಿಸಿ, ನಿನ್ನೆ ನಿನ್ನೆಯಿಂದ ನನ್ನ ಮನಸ್ಸು ಯಾಕೋ ಪಾಪಪ್ರಜ್ಞೆಯಿಂದ ಕಳಕ ಕಳವಳಗೊಳ್ಳುತ್ತಾ ಇದೆ.
ನಿನ್ನ ಹಣವನ್ನು ತೆಗೆದುಕೋ ಎಂದು ಹೇಳಿ ಹಣವನ್ನು ಹಿಂದಿರುಗಿ ಹಿಂದಿರುಗಿಸಿದೆನು. ಆ ವ್ಯಕ್ತಿ ಸಾಲವನ್ನು ಯಾರಿಗಾದರೂ ಹಿಂದಿರುಗಿಸದೆ ತಿರುಗಿಸಿದ ಘಟನೆ ಎಂಬುದಿಲ್ಲದಲ್ಲಿ ಅದೇ ಮೊದಲ ಬಾರಿಯಂತೆ. ಆ ಹಣದಿಂದಲೇ ಆ ಸ್ಥಳವನ್ನು ಕೊಂಡೆ ಕೊಂಡೆವು. ಅನಂತರ ಮಂದಿರ ನಿರ್ಮಾಣಕ್ಕೆ ಬಾಬಾರ ಆಶೀರ್ವಾದಕ್ಕಾಗಿ ಚಿರಂಜೀವಿ ದಾಮೋದರ್, ಚಿರಂಜೀವಿ ವಿಜಯಭಾಸ್ಕರರೊಂದಿಗೆ ನಾನು ಶಿರಡಿಗೆ ಭೇಟಿಯಿತ್ತನು. ಬಾಬಾರ ಪಾದುಕಗಳಿಗೆ ನಮಸ್ಕರಿಸುತ್ತಲಿದ್ದ ಭಾಸ್ಕರನಿಗೆ ಅಕಸ್ಮಾತ್ತಾಗಿ ಅವುಗಳ ಮೇಲೆ ಎರಡು ಹತ್ತು ರೂಪಾಯಿಗಳ ನೋಟು ಕಾಣಿಸಿದವು. ಅವು ಅಲ್ಲಿದ್ದ ಅಲ್ಲಿದ್ದವರದು ಯಾರದೂ ಅಲ್ಲವಂತೆ. ಅವುಗಳನ್ನು ಪ್ರಸಾದವಾಗಿ ಭದ್ರಪಡಿಸಿದೆನು. ಅನಂತರ ಗುಂಟೂರಿನಲ್ಲಿ ಶ್ರೀ ರಂಗಣ್ಣ ಬಾಬುರವರನ್ನು ದರ್ಶಿಸಿ ಮಂದಿರ ನಿರ್ಮಾಣಕ್ಕೆ ಆಶೀರ್ವಾದವನ್ನು ಬೇಡಲು ಅವರು ತಮ್ಮ ಶ್ರಮೆಯಿಂದ ಆರ್ಜಿಸಿದ ಸಂಪಾದನೆಯಿಂದ ಐದು ರೂಪಾಯಿಯನ್ನು ಒಂದು ಒಂದು ಪೈಸೆಯನ್ನು ನನಗೆ ಕೊಟ್ಟು, ಇದನ್ನು ಮಂದಿರಕ್ಕೆ ರಾಮ ನೀಡಿದೆಂದು ಹೇಳುವ ಹೇಳುವರು. ಪ್ರತಿ ಪೈಸಾದಲ್ಲಿಯೂ ನೀರಿನ ಕಾವಡಿ ಹೊತ್ತಿರುವ ನನ್ನ ಶ್ರಮೆ, ನಾನು ಮಾಡಿದ ಭಗವಂತನ ನಾಮಸ್ಮರಣೆಯೂ ಇರುವವು ಎಂದರು. ಚಿರಂಜೀವಿ ಶೇಷಾದ್ರಿ ಚೆನ್ನೈನಲ್ಲಿ ಶ್ರೀಮತಿ ರೇವತಿ ಅಮ್ಮನವರ ದರ್ಶಿಸಿ ಮಂದಿರಕ್ಕೆ ಆಶೀರ್ವಾದ ಕೋರಿದನು. ಅಮ್ಮನವರು ಕೆಲವು ನಿಮಿಷಗಳವರೆಗೆ ನಿಮಿಷಗಳವರೆಗೆ ಪ್ರಾರ್ಥಿಸಿ ಒಂದು ನೂರು ಹದಿನಾರು ರೂಗಳನ್ನು ಅವನಿ ಅವನಿಗಿತ್ತು, ಇದು ರೇವತಮ್ಮ ಪ್ರಸಾದವಲ್ಲವು, ಮೀನಾಕ್ಷಿ ದೇವಿಯ ಪ್ರಸಾದ, ಎಲ್ಲ ಎಲ್ಲವೂ ಲೇಸಾಗಿ ನಡೆಯುವುದು ಎಂದರು. ಚಿರಂಜೀವಿ ವಿಜಯಕುಮಾರ್ ಒಂದು ವಾರದ ಕಾಲ ಶ್ರೀ ಪೂಂಡಿಸ್ವಾಮಿಯ ಸನ್ನಿಧಿಯಲ್ಲಿ ಧ್ಯಾನಗೈದು ಮಂದಿರಕ್ಕೆ ಅವರ ಆಶೀರ್ವಾದ ಕೋರಿ ಒಂದು ತೆಂಗಿನಕಾಯಿ ಸಮರ್ಪಿಸಿದನು. ಅವರು ಆಶೀರ್ವದಿಸಿ ಆ ಕಾಯಿಯನ್ನು ನಾವು ಬಾವಿ ತೋಡುವ ಜಾಗದಿ ಒಡೆಯ ಒಡೆಯೆಂದರು. ಅಂತೆಯೇ ಮಾಡಿದೆವು. ಗ್ರಾಮದ ಬಾವಿಗಳೆಲ್ಲವೂ ಬತ್ ಬತ್ತಿದರೂ ಆ ಬಾವಿಯ ಎಲ್ಲರಿಗೂ ನೀರಿತ್ತ ಆ ಬಾವಿಯೇ ಆ ಬಾವಿಯೇ ಎಲ್ಲರಿಗೂ ನೀರಿತ್ತು ನೀರು ಕೊಡತ್ತೆ. ಶ್ರೀ ಅವಧೂತ ವೆಂಕಯ್ಯ ಸ್ವಾಮಿ, ಪರಾಡಸಿಂಗದ ಅನಸೂಯ ಮಾತೆಯ ಆಶೀರ್ವಾದವು ಆ ಮಂದಿರಕ್ಕೆ ಲಭಿಸಿದವು. ಶ್ರೀ ಪೂರ್ಣಾನಂದ ಸ್ವಾಮಿಗಳ ಆಶೀರ್ವಾದ ಕೋರಲು ಅವರು ಮಾರ್ಚ್ ಮೂವತ್ತು ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಂದು ಹೀಗೆ ಬರೆ ಬರಿ ಬರಿ ಬರಿಸಿದರು. ಶಿವರಾತ್ರಿಗೆ ಪೂರ್ವದಲ್ಲಿ ಹಟಕೇಶ್ವರದಲ್ಲಿ ಸ್ವಾಮೀಜಿ ಶ್ರೀ ಸಾಯಿ ಮಹಿಮೆಯ ಬಗ್ಗೆ ಹೇಳುತ್ತಿರಲು ನಿಮ್ಮ ಪತ್ರ ತಲುಪಿತು. ಎಲ್ಲರೂ ಪುಲಕಿತರಾದವು. ಸ್ವಾಮಿ ಶ್ರೀ ಸಾಯಿಯನ್ನು ಸಾಯಿಯನ್ನು ಪ್ರತಿ ಶ್ವಾಸದಲ್ಲಿಯೂ.
ಆಲೋಚನೆಯಲ್ಲಿಯೂ ತುಂಬಿಕೊಂಡ ಭಕ್ತನ ಹೃದಯದಲ್ಲಿ ವ್ಯಕ್ತಗೊಂಡ ಶ್ರೀ ಸಾಯಿ ಮಂದಿರದ ನಿರ್ಮಾಣ ಸಂಕಲ್ಪವು ವಿಶೇಷ ಶಕ್ತಿಯನ್ನು ಪ್ರೇರೇಪಿಸಬಲ್ಲದು ಪ್ರೇರೇಪಿಸಬಲ್ಲದು. ಅಂತಹ ದಿವ್ಯವಾದ ಕಾರ್ಯಕ್ಕೆ ಯಾರ ಆಶೀರ್ವಾದವೂ ಕೋರಿಕೊಳ್ಳಬೇಕಿಲ್ಲ. ಅದು ಸರಿಯಾದ ಕ್ರಮದಲ್ಲಿ ಸಫಲವಾಗೇ ಆಗಬೇಕು ಎಂದರು. ನಿಧಿ ಸಂಗ್ರಹಣೆಯಾಗಿ ಆಗುತ್ತಂತೆಯೇ ಮಂದಿರ ಹೇಗೆ ನಿರ್ಮಾಣ ಮಾಡಬೇಕು ಎಂದು ಆಲೋಚಿಸುತ್ತಿರಲು ಒಂದು ದಿನ ಬೆಳಗಿನ ಜಾವದಲ್ಲಿ ಕೆ. ಸುಬ್ಬರಾಮಯ್ಯಗೆ ಒಂದು ಸಾಯಿ ಮಂದಿರದ ದರ್ಶನವಾಯಿತು. ಬೆಳಗಾದ ಅನಂತರ ಅವನು ಅದರ ನಮೂನೆಯ ಚಿತ್ರವನ್ನು ಬಿಡಿಸಿ ತೋರಿಸಿದನು. ಅದು ಶಿರಡಿಯ ಸಮಾಧಿ ಮಂದಿರದ ಚಿತ್ರವೇ ಆಗಿತ್ತು. ತಕ್ಷಣವೇ ಶಿರಡಿಗೆ ಹೋಗಿ ಅದರ ಪ್ಲಾನ್ ಅಳತೆಗಳನ್ನು ತಂದೆವು. ಇಪ್ಪತ್ತೈದು ನಾಲ್ಕು ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಂದು ಶಂಕುಸ್ಥಾಪನೆಗೆ ಮುಹೂರ್ತವನ್ನು ನಿರ್ಣಯಿಸಲಾಯಿತು. ಆ ದಿನ ಶ್ರೀ ರಂಗಣ್ಣಬಾಬು ಮತ್ತು ಶ್ರೀ ಪೂರ್ಣಾನಂದ ಸ್ವಾಮಿ ಆಗಮಿಸಲು ಅವರನ್ನು ಶಂಕುಸ್ಥಾಪನೆ ಮಾಡಿರೆಂದು ಕೋರಿದೆನು. ಆಗ ಅವರು ಅದನ್ನು ನೀನೇ ಮಾಡಬೇಕು ಎಂದರು. ಆ ಸಮಯಕ್ಕೆ ಸರಿಯಾಗಿ ಒಬ್ಬ ಭಕ್ತನು ಗೋದಾವರಿ, ಇನ್ನೊಬ್ಬ ಕೃಷ್ಣ, ಮತ್ತೊಬ್ಬ ತುಂಗಭದ್ರಾ, ಮಗದೊಬ್ಬ ಕಾವೇರಿ ಜಲವನ್ನು ತಂದರು. ನಾವು ತರಿಸಿದ ಗಂಗಾ ಜಲದೊಂದಿಗೆ ಬೆರೆಸಿ ದತ್ತ ದತ್ತಸ್ವಾಮಿಗೆ ಪವಿತ್ರವಾದ ಪಂಚಗಂಗಳಿಂದ ಶಂಕು ಶಂಕುವಿಗೆ ಅಭಿಷೇಕ ನಡೆಯಿತು. ಇವೆಲ್ಲವೂ ತನ್ನಿಂದ ತಾನೇ ಬಂದು ಸಾನ್ನಿಧ್ಯ ನೀಡಿದವು. ಇದು ಅತ್ಯಂತ ವಿಶೇಷವೇ ಹೌದು. ಶ್ರೀ ಸಾಯಿನಾಥರ ದಿವ್ಯ ಪಾದ ಸ್ಪರ್ಶದಿಂದ ಪವಿತ್ರವಾದ ಶಿರಡಿಯಲ್ಲಿಯ ಮೃತ್ತಿಕೆ ಅರವತ್ತು ವರ್ಷಗಳ ಅವರ ಪಾದ ಸ್ಪರ್ಶವನ್ನು ಪಡೆದ ದ್ವಾರಕಾಮಾಯಿಯ ಸಲಹೆ ನೆಲ ನೆಲಹಾಸ್ ನೆಲ ನೇಲಹಾಸಿನ ಕಲ್ಲಿನ ಚೂರುಗಳನ್ನು ಶಂಕುಸ್ಥಾಪನೆಯಲ್ಲಿಯೇ ಸೇರಿಸಿದವು. ಚಿರಂಜೀವಿ ಚಂದ್ರಶೇಖರ್ ಶಿರಡಿಯಿಂದ ಹಿಂದಿರುಗುವ ಸಮಯದಲ್ಲಿ ಮಹಾಭಕ್ತರಾದ ಶ್ರೀ ಮಹಲ್ಸಾಪತಿಯ ಮಗ ಶ್ರೀ ಮಾರ್ಥಾಂಡ್ ಮಹಲ್ಸಾಪತಿ ಶ್ರೀ ಸಾಯಿ ಸಪ್ ಸ್ವಹಸ್ತಗಳಿಂದ ತಮ್ಮ ತಂದೆಯವರಿಗೆ ಕೊಟ್ಟ ಊದಿ ಪಟ್ಟಣವನ್ನು ಶಂಕುಸ್ಥಾಪನೆಯಲ್ಲೇ ಇರಿಸಿರೆಂದು ಅವನಿಗೆ ಹೇಳಿದ್ದರು. ಅದನ್ನೂ ಇರಿಸಿ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಶಂಕುಸ್ಥಾಪನೆ ನೆರವೇರಿಸಿದೆವು. ಮತ ಸಾಮರಸ್ಯವೆಂಬ ಸಾಯಿ ಸಂಪ್ರದಾಯದ ಪ್ರಕಾರ ಬೇರೆ ಬೇರೆ ಮತಗಳಿಗೆ ಸೇರಿದವರನ್ನು ಪ್ರಾರ್ಥನೆ ಮಾಡಿರೆಂದು ಕೋರಿದೆವು. ಮೊದಲು ತಮ್ಮ ತಮ್ಮ ಮತಾನು ಮತಾನುಯಾಯಿಗಳಿಗೂ ತಮ್ಮನ್ನು.
ಕರೆಸಿರುವೆರೆಂದು ಮುಸಲ್ಮಾನ್ ಮತ್ತು ಕ್ರೈಸ್ತರು ಸಂಕೋಚಿಸಿದರು. ಆದರೆ ಆ ದಿನ ಬೆಳಗ್ಗಿನ ಜಾವ ಕನಸಿನಲ್ಲಿ ಒಬ್ಬ ದಿವ್ಯ ಪುರುಷನಾದ ಮುಸಲ್ಮಾನನು ಆದೇಶದಿಂದ ಆದೇಶಿಸಿದ ಕಾರಣ ಒಬ್ಬ ಮುಸಲ್ಮಾನ್ ಬಂದು ಕುರಾನ್ನಲ್ಲಿಯ ಪ್ರಾರ್ಥನೆಯ ಮಾಡಿದನು. ಸಮಯಕ್ಕೆ ಸರಿಯಾಗಿ ಚಿರಂಜೀವಿ ಥಾಮಸ್ ರೆಡ್ಡಿ ಆಗಮಿಸಿ ಕ್ರೈಸ್ತವ ಪ್ರಾರ್ಥನೆಯನ್ನು ಮಾಡಿದನು. ಬೆಳಿಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಶಂಕು ಶಂಕುವಿನ ಮೇಲೆ ನಿರ್ಮಾಣ ನಿರ್ಮಾಣ ಕಾರ್ಯವನ್ನು ಪೂರ್ಣಗೊಳಿಸಿದರು ಪೂರ್ಣಗೊಳಿಸರೆಂದು ಹೇಳಿ ನಾವು ಅನ್ನ ಸಂತರ್ಪಣೆಯ ಪ್ರಾರಂಭಿಸಿದೆವು. ಸುಮಾರು ಮೂರು ಸಾವಿರ ಮಂದಿಗೆ ಷಡ್ರಸೋಪೇತವಾದ ಅನ್ನ ಸಂತರ್ಪಣೆ ನಡೆಯಿತು. ಲಾರಿ ಮಾಲೀಕರು, ಚಾಲಕರುಗಳಿಗೆ ಆದ ಆದ ಲೀಲೆಗಳಿಗೆ ಅನುಭವದ ಮೇರೆಗೆ ಅವರು ಸಹ ಸಹಕರಿಸಿದ ಕಾರಣ ಕಲ್ಲು ಕಟ್ಟಡದ ನಿರ್ಮಾಣವು ಇಟ್ಟಿಗೆಯ ದರದ ದರದಲ್ಲಿಯೇ ಪೂರ್ಣಗೊಂಡಿತು. ಮಂದಿರದ ನಿರ್ಮಾಣವು ಅನೇಕ ಲೀಲೆಗಳಿಂದ ನಡೆಯಿತು. ಅಂದಿನ ನಿರ್ಮಾಣ ಕಾರ್ಯ ಪೂರ್ಣಗೊಂಡ ನಂತರವರ ನಂತರವೇ ಮಳೆ ಸುರಿಯುತ್ತಿತ್ತು. ಕಾರ್ಮಿಕರಲ್ಲಿ ಮದ್ಯಪಾನದ ವ್ಯಸನ ವ್ಯಸನಗಳು ಆ ನಿರ್ಮಾಣ ಕಾರ್ಯ ಮುಗಿಯುವವರೆಗೂ ಮದ್ಯಪಾನ ತ್ಯಜಿಸಿದರು. ಜೂನ್ ಇಪ್ಪತ್ತೈದು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಂದು ಕಾರ್ಮಿಕರು ಸಾಯಂಕಾಲ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ತಾರಸಿಯ ನಿರ್ಮಾಣ ಕಾರ್ಯವನ್ನು ಅರ್ಧ ಮಾಡಿ ನಿಲ್ಲಿಸಿದರು. ದಿಕ್ಕು ತೋರದೆ ಶ್ರೀ ಸಾಯಿನಾಥರನ್ನು ಪ್ರಾರ್ಥಿಸುತ್ತಿರಲು ಪೂರ್ವಕಾಲದ ಶ್ರೀ ಸಾಯಿ ಭಕ್ತರು ಏನೋ ತಿಳಿಯದು ಇದ್ದಕ್ಕಿದ್ದಂತೆಯೇ ಇಪ್ಪತ್ತು ಮಂದಿ ಅಲ್ಲಿಗೆ ಆಗಮಿಸಿ ರಾತ್ರಿ ಹತ್ತೂವರೆಗೆ ಕೆಲಸ ಪೂರ್ಣಗೊಳಿಸಿದರು. ಇವರು ಕೆಲಸ ಪ್ರಾರಂಭಿಸಿದಂತೆಯೇ ಇವರು ಕೆಲಸ ಪ್ರಾರಂಭಿಸುತ್ತಿದ್ದಂತೆಯೇ ಕಾಮಾರ್ಡ ಕವಿದು ಮಳೆ ಹನಿಗಳು ವರ್ಷಿಸಲಾರಂಭಿಸಿದವಾದರೂ ಮಧ್ಯರಾತ್ರಿ ಎರಡೂವರೆ ಗಂಟೆಗೆ ಮಾತ್ರವೇ ಕುಂಭದ್ರೋಣ ಮಳೆಯ ಸುರಿಯಿತು. ಅಂದು ರಾತ್ರಿ ಏಳು ಗಂಟೆಯಿಂದ ಅರ್ಧರಾತ್ರಿಯವರೆಗೂ ಸುತ್ತಮುತ್ತಲಿನ ಒಂದು ಮೈಲಿಯವರೆಗೂ ಕುಂಭದ್ರೋಣ ಮಳೆಯ ಮಳೆ ಆದರೂ ಕಾಮಗಾರಿ ಪೂರ್ಣವಾಗುವವರೆಗೂ ವಿದ್ಯಾನಗರದಲ್ಲಿ ಮಳೆಯೇ ಆಗಲಿಲ್ಲ. ಅಕ್ಟೋಬರ್ ಇಪ್ಪತ್ತೊಂಬತ್ತು, ಹತ್ತೊಂಬತ್ತು ನೂರ ಎಂಬತ್ತರಂದು ನನ್ನ ಮನೆಯಿಂದ ದೊಡ್ಡ ಸಾಯಿ ಪಟವನ್ನು ಮಂದಿರದಲ್ಲಿ ಸ್ಥಾಪಿಸಬೇಕೆಂದು ಭಾವಿಸುತ್ತಿದ್ದಂತೆಯೇ ಆ ಸಮಯಕ್ಕೆ ಸರಿಯಾಗಿ ಭಕ್ತರ ಮೂಲಕ ಶ್ರೀ ತಾಜುದ್ದೀನ್ ಬಾಬಾ, ಶ್ರೀ ಅನಸೂಯ ಮಾತಾ, ಶ್ರೀ ಗಜಾನನ್ ಮಹಾರಾಜ್ ಶೇಗಾಂವ್, ಶ್ರೀ ಅಕ್ಕಲಕೋಟ ಸ್ವಾಮಿ ಸಮರ್ಥ, ಶ್ರೀ ಯುಕ್ತ ಬಾಬಾ, ಶ್ರೀ ಪುಂಡಲೀಕ ಮಹಾರಾಜ್, ಶ್ರೀ ನೃಸಿಂಹ ಸರಸ್ವತಿ ಸ್ವಾಮಿ ಗಾಣಗಾಪುರ, ಶ್ರೀ ಮಾಣಿಕ್ಯ ಪ್ರಭು, ಶ್ರೀ ಚಿವಟಂ ಅಮ್ಮನವರುಗಳ ತೀರ್ಥಪ್ರಸಾದಗಳು ಬಂದು ತಲುಪಿದವು. ಮಾರ್ಚ್ ಹನ್ನೆರಡು, ಹತ್ತೊಂಬತ್ತು ನೂರ ಎಪ್ಪತ್ತೊಂದರಂದು ಮಂದಿರ ಪ್ರಾರಂಭೋತ್ಸವಕ್ಕೆ ಶ್ರೀ ಸಾಯಿ ಭಕ್ತರಾದ ಶ್ರೀ ಕೇಶವಯ್ಯಜಿ, ಶ್ರೀ ರಾಮೇಶ್ವರಮ್ಮ, ಶ್ರೀ ಕಾಮೇಶ್ವರಮ್ಮ, ಶ್ರೀ ಎಕ್ಕಿರಾಲ ಕೃಷ್ಣಮಾಚಾರ್ಯರು ನೀಡಿದರು. ಶ್ರೀ ಚಿವಟಂ ಅಮ್ಮ ಪೂರ್ಣಫಲ ಅಂದರೆ ತೆಂಗಿನಕಾಯಿಯನ್ನು ಕಳುಹಿಸಿದರು. ಅಂದು ಯಾವ ನಿಮಿಷದಿ ವಿದ್ಯಾನಗರನಲ್ಲಿ ಏನು ಘಟಿಸಿತೋ ಅದವ ಅದ ಅದೆಲ್ಲವನ್ನೂ ಚಿವಟಂ ಎಂಬಲ್ಲಿ ಅಮ್ಮನವರು ಭಕ್ತರಿಗೆ ಹೇಳಿದರು. ಕಾರ್ಯಕ್ರಮ ಅತ್ಯಂತ ವೈಭವೋಪೇತವಾಗಿ ನಡೆಯಿತು. ಸುಮಾರು ಇಪ್ಪತ್ತು ಸಾವಿರ ಮಂದಿಗೆ ಅನ್ನ ಸಂತರ್ಪಣೆಯೂ ಆಯಿತು. ಹೀಗೆ ಅನೇಕ ಮಹಾತ್ಮರ ದಿವ್ಯಾಸ್ ದಿವ್ಯ ಆಶೀರ್ವಾದಗಳಿಂದಲೂ ಪ್ರೇರಣೆಯಿಂದಲೂ ನಿರ್ಮಾಣಗೊಂಡ ಮಂದಿರವೇ ನಮಗೆ ಸಾಯಿ ಕರುಣಾಲಯ ಆಯಿತು. ಇಂದಿಗೂ ನೇಮನಿಂದ ಶಿರ್ಡಿಯಂತೆಯೇ ಪ್ರತಿದಿನವೂ ನಾಲ್ಕು ಕಾಲದ ಆರತಿ ಆರಾಧನೆಗಳೂ ನಡೆಯುವುವು. ಗುರುವಾರ ನೇಮದಿ ಸತ್ಸಂಗ ಭಜನೆ ನಡೆಯುತ್ತಿವೆ. ಧುನಿ ಸ್ಥಾಪನೆಯಾಗಿ ಲೇಸಾಗಿ ನಿರ್ವ ನಿರ್ವಹಿಸಲ್ಪಡುತ್ತದೆ. ಶ್ರೀ ಸಾಯಿನಾಥಾರ್ಪಣಮಸ್ತು. ಶುಭಂ ಭವತ್ತು. ಜೈ ಸಾಯಿ ಮಾಸ್ಟರ್.